Good morning, students, and welcome back to the Vidya Shakti Maths online class, and I also welcome to the all teachers who have attended these sessions. Okay, so today we are going to learn about some interesting patterns about related to the cube numbers. Okay, in our previous class we are already studies about what are the cube numbers and how can we write cube numbers. Okay, so I hope all of you remember that sessions. Cube numbers, when we get a cube numbers, then that is I can consider one number. Okay, so this number we can multiply with 3 times. Okay, then we can get a cube numbers. Okay, so ಇವನ್ನೆಲ್ಲ ನಾವೇನ್ ಮಾಡಿದ್ವಿ ನಮ್ಮ ಹಿಂದಿನ ಕ್ಲಾಸ್ ಒಳಗೆ Cube numbers ಗಳನ್ನ ಯಾವ ರೀತಿ ಬರಿಬೇಕು ಅನ್ನೋದನ್ನ ನಾವು ಕಲ್ತಿದ್ವಿ, ರೈಟ್? ಸೊ ಇವತ್ತು ನಾವ್ ಏನಂದ್ರ ಇದಕ್ಕೆ ರಿಲೇಟೆಡ್ ಇರ್ತಕ್ಕಂಥ ಸಮ್ ಇಂಟ್ರೆಸ್ಟಿಂಗ್ patterns ಗಳನ್ನ ನೋಡೋಣ ಇವತ್ತು ಯಾವ ರೀತಿ ಇದೆ ಅಂತ ಹೇಳಿ, ಹೌದಾ? ಫಸ್ಟ್, ಹೌದಾ, same square and square roots ಒಳಗೂ ನಾವು ಇದೇ ರೀತಿ ಒಂದು ಸಮ್ ಇಂಟ್ರೆಸ್ಟಿಂಗ್ patterns ಗಳನ್ನ ಕಲ್ತಿದ್ವಿ. ಸೇಮ್ ಆಸ್ ಯೂಸ್ ಸಿಮಿಲರ್ಲಿ ನಾವ್ ಏನ್ ಮಾಡ್ತಾ ಇದ್ವಿ, ಇಲ್ಲಿ ಕೂಡ ನಾವು Cube ಮತ್ತೆ Cube roots ಗೆ ರಿಲೇಟೆಡ್ ಇರ್ತಕ್ಕಂಥ ಸಮ್ ಇಂಟ್ರೆಸ್ಟಿಂಗ್ patterns ಗಳನ್ನ ನೋಡೋಣ. Okay, some interesting patterns that is ಏನಿದೆ, adding consecutive odd numbers. First pattern ಏನಿದೆ ನಮ್ಗೆ ಹೇಳ್ರಿ, adding consecutive odd numbers. ಹೌದಾ? ಸೊ ಇಲ್ಲಿ ಏನಾಗುತ್ತೆ, ಅನುಕ್ರಮವಾಗಿರ್ತಕ್ಕಂಥ ಬೆಸ ಸಂಖ್ಯೆಗಳನ್ನ ಆಡ್ ಮಾಡೋದ್ರಿಂದ ನಮ್ಗೆ ಏನಾಗತ್ತೆ ಹೇಳ್ರಿ, Cube ಮತ್ತೆ Cube roots ಗಳನ್ನ ನಾವು ಪಡ್ಕೋಬಹುದು, ಹೌದಾ? ಸೊ ಯಾವ ರೀತಿ ಆಡಿಂಗ್ ಕಾನ್ಸಿಕ್ಯೂಟಿವ್ ಆಡ್ ನಂಬರ್ಸ್ ಗಳಂತ ಇದಾವ, ಹೌದಾ? ಸೊ ಫಸ್ಟ್ ನೋಡ್ರಿ, ಇಲ್ಲಿ 1 ಅಂತ ಇದೆ, ಹೌದಾ? ಸೊ 1 ಅಂತ ಇದ್ದಾಗ ಸೊ ಇದನ್ನ ನಾನು ಏನ್ ಮಾಡ್ತೇನೆ ಹೇಳ್ರಿ, 1 ಅನ್ನ ಒಂದಷ್ಟನ್ನ ಕನ್ಸಿಡರ್ ಮಾಡ್ತೇನೆ, that is 1 cube ಅಂತ ಆಗತ್ತೆ, ಕರೆಕ್ಟ್? ಸೊ ನೆಕ್ಸ್ಟ್ ಏನಾಗತ್ತ, ಇದ್ರ ನೆಕ್ಸ್ಟ್ ಬರ್ತಕ್ಕಂತ ಆಡ್ ನಂಬರ್ ಯಾವ್ದು ನಮ್ಗ, 3 ಪ್ಲಸ್ 5 ಅಂತ ಇದೆ, ಹೌದಾ? Odd number. Next ಬರೋದು 2. ಇಲ್ಲಿ ಫಸ್ಟ್ ಅನ್ನು ಒಂದನ್ನ ಕನ್ಸಿಡರ್ ಮಾಡಿದ್ವಿ, ಸೆಕೆಂಡ್ ಎರಡನ್ನ ಕನ್ಸಿಡರ್ ಮಾಡಿದ್ವಿ. ಅದು 1 ಆದ್ಮೇಲೆ ಯಾವ್ದು ಬರ್ತೈತಿ ನಮ್ಗೆ? 3 ಪ್ಲಸ್ 5 ಬಂತು, that is 8 ಆಯ್ತು, ಹೌದಾ? ಸೊ ಇದು ಯಾವ್ದರ ಒಂದು ಸ್ಕ್ವೇರ್ ಹೇಳ್ರಿ ಹಾಗಾದ್ರೆ ನೋಡೋಣ. ಸಾರಿ, Cube ಅಂದ್ರ 2 Cube ಮಾಡಿದಾಗ ನಮ್ಗೆ ಎಷ್ಟು ಬರ್ತೈತಿ? 8 ಬರ್ತೈತಿ, ಕರೆಕ್ಟ್? ಇಲ್ಲಿ ಎರಡು ನಂಬರ್ಸ್ ಗಳನ್ನ ತಗೊಳ್ಳೋದ್ರಿಂದ ನಾನು 2 ಅಂತ ಬರಿಬಹುದು. ಇದ್ರ ನೆಕ್ಸ್ಟ್ ಏನನ್ನ ಬರಿಬಹುದು ಹೇಳ್ರಿ? ನಾನು 7 ಬರಿಬಹುದಾ, ಪ್ಲಸ್ 9 ಬರಿಬಹುದಾ, ಪ್ಲಸ್ 11 ಅಂತ ಬರಿತೀನಿ. ಈಗ ನೆಕ್ಸ್ಟ್ 3 ಇರೋದ್ರಿಂದ 3 ಆಡ್ ನಂಬರ್ಸ್ ಗಳನ್ನ, ಅದು ಕಾನ್ಸಿಕ್ಯೂಟಿವ್ ಆಡ್ ನಂಬರ್ಸ್ ಗಳನ್ನ ಕನ್ಸಿಡರ್ ಮಾಡ್ಬೇಕು. ಸೊ ಇದು ಎಷ್ಟು ಬರ್ತೈತಿ ನೋಡ್ರಿ, 27 ಬರ್ತೈತಿ. ಸೊ ಇಲ್ಲಿ 3 ನಂಬರ್ಸ್ ಇರೋದ್ರಿಂದ ನಾನು ಆಟೋಮೆಟಿಕ್ಲಿ 3 Cube ಅಂತ ಬರಿತೀನಿ. ಸೊ 7 plus 9 plus 11 is equal to 27 ಅಂತ ಆಯ್ತು. That is 3 Cube ಅಂತ ಆಯ್ತು. ನೆಕ್ಸ್ಟ್ ಇದರ ನೆಕ್ಸ್ಟ್ ಬರ್ತಕ್ಕಂತ ನಂಬರ್ಸ್ ಗಳನ್ನ ಬರಿಬೇಕು. 13, 15, ಆಮೇಲೆ 17 ಪ್ಲಸ್ 19 ಅಂತ ಇದೆ, ರೈಟ್? ಇವೆಲ್ಲ ನಮಗ ಕಾನ್ಸಿಕ್ಯೂಟಿವ್ ಆಡ್ ನಂಬರ್ಸ್ ಗಳಿದಾವ. 13 plus 15 plus 17 plus 19 ಅಂತ ಇದಾವು. ಸೊ ಇದು ಎಷ್ಟಾಗತ್ ನೋಡ್ರಿ, 64 ಆಗತ್ತ. ಇದು ಯಾವುದರ ಒಂದು Cube ರೂಟ್ ಆಗತ್ತೆ, Cube ಆಗತ್ತೆ ಹೇಳ್ರಿ? 1 2 3 4 ನಂಬರ್ಸ್ ಇರೋದ್ರಿಂದ ನಾನು ಆಟೋಮೆಟಿಕ್ಲಿ 4 Cube ಅಂತ ಈಸಿಲಿ ಬರೀಬಹುದು, ಹೌದಾ? ಸೊ ಇದು ಫಸ್ಟ್ ಒನ್ ಈ ರೀತಿ, ಸೆಕೆಂಡ್ ಒನ್ ಈ ರೀತಿ, third, and this is the fourth, and last I can write ಇಲ್ಲಿ 19 ಆದ್ಮೇಲೆ ಮತ್ತೆ ಯಾವ ಆಡ್ ನಂಬರ್ ಬರುತ್ತೆ ನೋಡ್ರಿ ನಮ್ಗ? 21, 23, 25 and 27 plus 29, ಹೌದಾ? ಸೊ ಇದನ್ನೆಲ್ಲವನ್ನ ಆಡ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡ್ರಿ ನಮಗ? 125 ಅಂತ ಬರುತ್ತ, 125 ಅಂತ ಬರುತ್ತ. So this is the 5 cube ಆಗತ್ತ. So this is the some interesting pattern related to the cube and cube roots. ಅದು ಫಸ್ಟ್ ಪ್ಯಾಟರ್ನ್. ಇನ್ನು ಸಾಕಷ್ಟು ಪ್ಯಾಟರ್ನ್ಸ್ ಗಳದಾವ, ಫಸ್ಟ್ ಇದನ್ನಷ್ಟೇ ಕಲಿಯೋಣಂತ. So that is adding consecutive odd numbers ಅನ್ನ ತಗೊಂಡು, ಆಡ್ ನಂಬರ್ಸ್ ಮೀನ್ಸ್ ಬೆಸ ಸಂಖ್ಯೆಗಳನ್ನ, ಫಸ್ಟ್ ಒನ್ನಿಗೆ ಒಂದನ್ನಷ್ಟೇ ಕನ್ಸಿಡರ್ ಮಾಡ್ಬೇಕು. ಅದರ ನೆಕ್ಸ್ಟ್ ಕಾನ್ಸಿಕ್ಯೂಟಿವ್ ಆಡ್ ನಂಬರ್ ಅನ್ನ ತಗೊಂಡಾಗ 3 ಪ್ಲಸ್ 5 ಆಗತ್ತ. ಸೊ that is 8 ಆಗತ್ತ. 8 ಅದ ಅಂದ್ರೆ ಏನಾಗತ್ತ ನಮ್ಗ? 2 ಅನ್ನ 3 ಟೈಮ್ಸ್ ಮಲ್ಟಿಪ್ಲೈ ಮಾಡಿದಾಗ ನಮ್ಗ 8 ಬರ್ತೈತಿ. ಈ ರೀತಿ ನಾವು ಇಂಟ್ರೆಸ್ಟಿಂಗ್ ಆಗಿ ಕಲಿಬಹುದು. ಅಂದ್ರೆ ಅದನ್ನ ಇಂಟು ಮಲ್ಟಿಪ್ಲೈ ಮಾಡಿ ನಾವು ಕಲಿಯೋದು ಸ್ವಲ್ಪ ನಮ್ಗೆ ಡಿಫಿಕಲ್ಟ್ ಆದ್ರೂ ಈ ರೀತಿ ಫನ್ ಟೈಪ್ ಒಳಗ್ ನಾವು ಕಲಿಬಹುದು. ಆಮೇಲೆ 7 ಪ್ಲಸ್ 9 ಪ್ಲಸ್ 11 ಮಾಡ್ರಿ, 27 ಬರ್ತೈತಿ. This is the cube root, Cube of 3. Okay, so 13, 15, 17, 19, this is the cube of 4. Okay, so 4 the cube ಏನಾಗತ್ತೆ ನಮಗ? 64 ಆಗತ್ತ. ಅದೇ ರೀತಿ 21, 23, 25 plus 27 plus 29 ಮಾಡ್ರಿ. So this that comes 125. So 125 is the cube of what? 5. Okay, so this is the some interesting pattern related to the cube and cube roots. In our next class and next session, we will meet with some more interesting pattern related to the cube and cube roots. Okay, so today I wind up this sessions and I hope all of you understand the today's session, that is adding consecutive odd numbers. So next class we will meet with a new interesting pattern related to the cube and cube roots. Thank you. Jai Hind, Jai Karnataka Mate, Jai Vidyashakti. Thank you once again.